ಟ್ರಂಪ್ ಮತ್ತು ಝೆಲೆನ್ಸ್ಕಿ ನಡುವಿನ ಜಟಾಪಟಿಯ ಪರಿಣಾಮಗಳೇನು? ಯಾವೆಲ್ಲ ಯುರೋಪಿಯನ್ ರಾಷ್ಟ್ರಗಳು ಉಕ್ರೇನ್ ಬೆಂಬಲಕ್ಕೆ ನಿಂತಿವೆ? ರಷ್ಯಾ ವಿರುದ್ಧ ಯುರೋಪಿಯನ್ ನಾಯಕರ ಅಭಿಪ್ರಾಯಗಳೇನು? ಶುಕ್ರವಾರ ಉಕ್ರೇನ್ ಅಧ್ಯಕ್ಷ Volodymyr Zelenskyy ಮತ್ತು ಯುಎಸ್ ಅಧ್ಯಕ್ಷ Donald Trump ನಡುವಿನ ಖನಿಜ ಒಪ್ಪಂದ ಕುರಿತ ಮಾತುಕತೆ ವೇಳೆ ತೀವ್ರ ಜಟಾಪಟಿ ನಡೆದಿದೆ. ಖನಿಜ ಒಪ್ಪಂದ ಆಗಿಲ್ಲ, ಇಬ್ಬರ ನಡುವೆ ಬಿಸಿ ಬಿಸಿ ಚರ್ಚೆ ನಡೆದ ಬಳಿಕ ಶ್ವೇತಭವನದಲ್ಲಿ ಆಯೋಜನೆ ಮಾಡಲಾಗಿದ್ದ ಭೋಜನಕೂಟಕ್ಕೂ ನಿಲ್ಲದೆ ಝೆಲೆನ್ಸ್ಕಿ ಶ್ವೇತಭವನದಿಂದ ಹೊರನಡೆದಿದ್ದಾರೆ. ಉಕ್ರೇನ್ ಮತ್ತು ಯುಎಸ್ ಮಾಧ್ಯಮಗಳ ಎದುರಲ್ಲೇ ನಡೆದ ಈ ಸಭೆ ಹೀಗೆ ತಿರುವು ಪಡೆದ ಬಳಿಕ ಉಕ್ರೇನ್ಗೆ ಹಲವಾರು ಯುರೋಪಿಯನ್ ದೇಶಗಳು ಬೆಂಬಲ ವ್ಯಕ್ತಪಡಿಸಿವೆ. ಮೊದಲನೇದಾಗಿ ಫ್ರೆಂಚ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರಾನ್, ನಾವು ಮೂರು ವರ್ಷಗಳ ಹಿಂದೆ ಉಕ್ರೇನ್ಗೆ ಸಹಾಯ ಮಾಡುವ ಮೂಲಕ ಮತ್ತು ರಷ್ಯಾದ ಮೇಲೆ ನಿಷೇಧ ಹೇರುವ ಮೂಲಕ ಸರಿಯಾದ ಕೆಲಸವನ್ನ ಮಾಡಿದ್ದೀವಿ ಮತ್ತು ನಾವಿದನ್ನ ಮುಂದುವರಿಸಬೇಕು ಅಂತ ಹೇಳಿದ್ದಾರೆ. ಐರ್ಲೆಂಡ್ನ ಉಪ ಪ್ರಧಾನಮಂತ್ರಿ ಸೈಮನ್ ಹ್ಯಾರಿಸ್ ಕೂಡ ಉಕ್ರೇನ್ಗೆ ಬೆಂಬಲ ನೀಡುವುದಾಗಿ ಹೇಳಿದ್ದಾರೆ. ರಷ್ಯಾದ ಅಕ್ರಮ ಆಕ್ರಮಣದಿಂದ ಪ್ರಾರಂಭವಾದ ಈ ಯುದ್ಧಕ್ಕೆ ಉಕ್ರೇನ್ ಅನ್ನ ದೂಷಿಸಲಾಗದು ಅಂತ ಅವರು ಹೇಳಿದ್ದಾರೆ. ಪೋಲೆಂಡ್ನ ಪ್ರಧಾನಿ ಡೊನಾಲ್ಡ್ ಟ್ರಂಪ್ಗೆ ಪ್ರತಿಕ್ರಿಯಿಸಿ ಝೆಲೆನ್ಸ್ಕಿ ಒಬ್ಬಂಟಿಯಲ್ಲ ಅಂತ ಹೇಳಿದ್ದಾರೆ. ಸ್ಪೇನ್ ನಿಮ್ಮೊಂದಿಗೆ ನಿಂತಿದೆ ಅಂತ ಸ್ಪೇನ್ ಪ್ರಧಾನಿ ಪೆಡ್ರೋ ಸಾಂಚೆಸ್ ಬರೆದಿದ್ದಾರೆ. ಈ ಸಂಘರ್ಷದಲ್ಲಿ ನಾವು ಉಕ್ರೇನ್ ಜೊತೆಗಿದ್ದೇವೆ ಮತ್ತು ಉಕ್ರೇನ್ಗೆ ಬೆಂಬಲ ನೀಡ್ತಿದ್ದೀವಿ ಅಂತ ನಾರ್ವೆ ಪ್ರಧಾನಿ ಬೋನಾಸ್ ಗೆರ್ಗ್ ಸ್ಟೋರ್ ಬರೆದಿದ್ದಾರೆ. ಫಿನ್ಲ್ಯಾಂಡ್ ಪ್ರಧಾನಿ ಪೆಟ್ಟೇರಿ ಆರ್ಪೋ ಫಿನ್ಲ್ಯಾಂಡ್ ಮತ್ತು ಫಿನ್ಲ್ಯಾಂಡ್ ಜನ ಉಕ್ರೇನ್ ಜೊತೆಗೆ ದೃಢವಾಗಿ ನಿಲ್ತಾರೆ ಅಂತ ಬರೆದಿದ್ದಾರೆ. ನಾವು ನಮ್ಮ ಅಚಲ ಬೆಂಬಲವನ್ನ ಮುಂದುವರಿಸ್ತೀವಿ ಅಂತ ಅವರು ಹೇಳಿದ್ದಾರೆ. ಕ್ರೊಯೇಷಿಯಾದ ಪ್ರಧಾನಿ ಆಂಡ್ರೇಶ್ ಪ್ಲೆಕೋವಿಚ್ ಅವರು ಕ್ರೊಯೇಷಿಯಾ ಸರ್ಕಾರ ಉಕ್ರೇನ್ ಜೊತೆ ನಿಲ್ಲುವ ದೃಢ ನಿಶ್ಚಯ ಹೊಂದಿರುವುದಾಗಿ ತಿಳಿಸಿದ್ದಾರೆ. ಹೀಗೆ ಯುರೋಪಿನ ಎಲ್ಲ ದೇಶಗಳ ಮುಖ್ಯಸ್ಥರು ಉಕ್ರೇನ್ಗೆ ಬೆಂಬಲ ನೀಡಿದ್ದಾರೆ. ಮತ್ತೊಂದು ಕಡೆ ಕೆನಡಾದ ಪ್ರಧಾನಿ ಜಸ್ಟಿನ್ ಟ್ರೂಡೋ ಕೂಡ ಉಕ್ರೇನ್ಗೆ ಬೆಂಬಲ ಘೋಷಣೆ ಮಾಡಿದ್ದಾರೆ. ಮೂರು ವರ್ಷಗಳಿಂದ ಉಕ್ರೇನ್ ಧೈರ್ಯದಿಂದ ಹೋರಾಡ್ತಿದೆ ಅಂತ ಅವರು ಬರೆದಿದ್ದಾರೆ. ಉಕ್ರೇನ್ ಪ್ರಜಾಪ್ರಭುತ್ವ, ಸ್ವಾತಂತ್ರ್ಯ ಮತ್ತು ಸಾರ್ವಭೌಮತ್ವಕ್ಕಾಗಿ ಹೋರಾಡ್ತಾ ಇದೆ. ಇದು ಎಲ್ಲರಿಗೂ ಮುಖ್ಯವಾದ ಹೋರಾಟ. ಕೆನಡಾ ಉಕ್ರೇನ್ಗೆ ತನ್ನ ಬೆಂಬಲವನ್ನ ಮುಂದುವರಿಸುತ್ತೆ ಅಂತ ಅವರು ಹೇಳಿದ್ದಾರೆ. ಇದೇ ವೇಳೆ ಆಸ್ಟ್ರೇಲಿಯಾ ಪ್ರಧಾನಿ ಆಂಥೋನಿ ಆಲ್ಬನೀಸ್ ಅವರು ಮೂರು ವರ್ಷಗಳಿಂದ ರಷ್ಯಾದ ಆಕ್ರಮಣದ ಕ್ರೂರತೆಯ ವಿರುದ್ಧ ಉಕ್ರೇನ್ ಧೈರ್ಯಶಾಲಿಯಾಗಿ ಹೋರಾಡ್ತಿದೆ. ಉಕ್ರೇನ್ ಬೆಂಬಲಕ್ಕೆ ನಿಂತ ಮೊದಲ ದೇಶ ಆಸ್ಟ್ರೇಲಿಯಾ ಅಂತ ಹೇಳಿದ್ದಾರೆ. ಇಟಲಿ ಪ್ರಧಾನಿ ಗಿಯಾರ್ಡನೋ ಮೆಲೋನಿ ಅವರು ಅಮೆರಿಕ ಮತ್ತು ಯುರೋಪಿಯನ್ ಮಿತ್ರ ರಾಷ್ಟ್ರಗಳ ನಡುವೆ ತಕ್ಷಣದ ಶೃಂಗಸಭೆಯ ಅಗತ್ಯವನ್ನು ಪ್ರಸ್ತಾಪಿಸಿದ್ದಾರೆ. ಅಲ್ಲದೆ ಪಾಶ್ಚಿಮಾತ್ಯ ದೇಶಗಳು ಒಗ್ಗಟ್ಟಿನಿಂದ ಇರಬೇಕು ಅಂತ ಒತ್ತಾಯಿಸಿದ್ದಾರೆ. ಅಮೆರಿಕದಲ್ಲಿ ವಿಪಕ್ಷ ಟ್ರಂಪ್ರ ಮಾಜಿ ಸಲಹಾಕಾರರು ಟ್ರಂಪ್ ಹಾಗೂ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ವಿರುದ್ಧ ಹರಿಹಾಯ್ದಿದ್ದಾರೆ. ಝೆಲೆನ್ಸ್ಕಿ ಜೊತೆ ಟ್ರಂಪ್ ಹಾಗೂ ವ್ಯಾನ್ಸ್ ನಡೆದುಕೊಂಡ ರೀತಿ ಅವರಿಬ್ಬರೂ ರಷ್ಯಾ ಕಡೆ ನಿಂತಿರುವ ಹಾಗೆ ತೋರಿಸಿದೆ. ಇದು ಅಮೆರಿಕದ ಸುರಕ್ಷತೆಗೆ ಅಪಾಯ ತಂದೊಡ್ಡಿದೆ ಅಂತ ಟ್ರಂಪ್ ಅವರ ಮಾಜಿ ಸಲಹಾಗಾರರೇ ಟೀಕಿಸಿದ್ದಾರೆ. ಅಮೆರಿಕದ ಟ್ರಂಪ್ ಪಕ್ಷದವರು, ಅವರ ಅಭಿಮಾನಿಗಳು ಹಾಗೂ ರಷ್ಯಾದ ರಾಜಕಾರಣಿಗಳು ಮಾತ್ರ ಝೆಲೆನ್ಸ್ಕಿಯನ್ನ ಟೀಕಿಸಿದ್ದಾರೆ ಹಾಗೂ ಟ್ರಂಪ್ ರನ್ನ ಹೊಗಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.